ಕರ್ನಾಟಕ ಹೈಕೋರ್ಟ್ ಧಾರವಾಡ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ 2018ರಿಂದ 2025ರ ತನಕದ ಹಣಕಾಸು ಲೆಕ್ಕ ಪರಿಶೋಧನೆ ನಡೆಸುವಂತೆ ಕಂಟ್ರೋಲರ್ ಮತ್ತು ಆಡಿಟರಿ ಜನರಲ್ ಅವರಿಗೆ ಈಗ ನಿರ್ದೇಶನವನ್ನ ನೀಡಿದೆ. ಲೆಕ್ಕ ಪರಿಶೋಧನೆ ವೇಳೆ ಯಾವುದೇ ಕ್ರಮಗಳು ಅಥವಾ ಹಣಕಾಸು ದುರುಪಯೋಗ ಪತ್ತೆಯಾದರೆ ಕಾನೂನು ಪ್ರಕಾರ ಕ್ರಮವನ್ನ ಕೈಗೊಳ್ಳಬೇಕು ಅಂತ ನ್ಯಾಯಾಲಯ ತಿಳಿಸಿದೆ. ಶಿವಪುತ್ರ ಎಂ ಹೊನ್ನಳ್ಳಿ ಅವರ ನೇಮಕಾತಿಯನ್ನ ಪ್ರಶ್ನಿಸಿ ಸಲ್ಲಿಸಿರುವಂತಹ ಅರ್ಜಿಯನ್ನ ವಜಾಗೊಳಿಸಿದಂತಹ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರು ಈಗ ಹೊಸ ಸಮಿತಿಯನ್ನ ರಚಿಸಿ ಕಂಟ್ರೋಲರ್ ನೇಮಕಾತಿ ಪ್ರಕ್ರಿಯೆ ಪಾರದರ್ಶಕವಾಗಿರಬೇಕು ಅಂತ ಸೂಚಿಸಿದ್ದಾರೆ. ಇನ್ನು ವಿಸಿ ಅವರ ಸಮಿತಿಯ ಶಿಫಾರಸ್ಸಿನ ಆಧಾರದ ಮೇಲೆ ಸೂಕ್ತ ಅರ್ಹತೆ ಹೊಂದಿರುವಂತಹ ವ್ಯಕ್ತಿಯನ್ನ ನೇಮಿಸಬೇಕು. ಆಗುವವರೆಗೂ ಪೂಜಾ ದೊಡ್ಡಮನಿ ತಾತ್ಕಾಲಿಕವಾಗಿ ಪ್ರಭಾರ ನಿಯಂತ್ರಕರಾಗಿ ಕಾರ್ಯನಿರ್ವಹಿಸಬಹುದು. ನ್ಯಾಯಾಲಯವು ಪೂಜಾ ದೊಡ್ಡಮನಿ ಮತ್ತು ಅರ್ಜಿದಾರ ಶಿವಪುತ್ರ ಇಬ್ಬರು 2009ರ ಯುಎಎಸ್ ಕಾಯ್ದೆಯ ಪ್ರಕಾರ ಕಂಟ್ರೋಲರ್ ಹುದ್ದೆಗೆ ಅಗತ್ಯವಾದಂತಹ ಅರ್ಹತೆಯನ್ನ ಹೊಂದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಈಗ ಅರ್ಜಿದಾರರು ರಾಜ್ಯ ಲೆಕ್ಕ ಪರಿಶೋಧನಾ ಇಲಾಖೆಯ ಜಂಟಿ ಕಂಟ್ರೋಲರ್ ವರ್ಗಕ್ಕೆ ಅಥವಾ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ ಹುದ್ದೆಗೆ ಸೇರಿದವರಲ್ಲ ಅನ್ನೋದು ಈಗ ನ್ಯಾಯಾಲಯ ದಾಖಲಿಸಿದೆ. ವಿಶ್ವವಿದ್ಯಾಲಯದ ಹಣಕಾಸು ವ್ಯವಹಾರಗಳಲ್ಲಿ ಪಾರದರ್ಶಕ ಮತ್ತು ಈಗ ಜವಾಬ್ದಾರಿಯನ್ನ ಖಚಿತಪಡಿಸೋಕೆ ಈ ಆದೇಶವನ್ನ ನೀಡಲಾಗಿದೆ. ನಿಯಂತ್ರಕರ ಹುದ್ದೆ 4 ವರ್ಷಗಳ ಅವಧಿಗೆ ಮಾತ್ರ ಸೀಮಿತವಾಗಿರಬೇಕು ಅಂತ ನ್ಯಾಯಾಲಯ ಈಗ ಸ್ಪಷ್ಟಪಡಿಸಿದೆ. ಇನ್ನು 2018ರಿಂದ ಸುಮಾರು 7 ವರ್ಷಗಳ ಕಾಲ ಉಸ್ತುವಾರಿ ವಹಿಸಿರುವುದು ಅನುಮಾನಾಸ್ಪದವಾಗಿದೆ ಅಂತ ಈಗ ಅಭಿಪ್ರಾಯಪಟ್ಟಿದೆ. ಇದರಿಂದ ಹಣಕಾಸು ಲೆಕ್ಕ ಪರಿಶೋಧನೆ ಅಗತ್ಯ ಅಂತ ತೀರ್ಪನ್ನ ನೀಡಲಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.